ಸಂಚಾರಿ ಪೊಲೀಸರ ಭಯವಿಲ್ಲ, ಹೆಲ್ಮೆಟ್ ಧರಿಸೋದೇ ಇಲ್ಲ. ಇನ್ನು ಸಿಗ್ನಲ್ ಇದ್ರೂ ಕೂಡ ನೋ ಟೆನ್ಷನ್. ಇತ್ತ ಒನ್ ವೇನಲ್ಲಿ ಜಾಲಿ ಡ್ರೈವಿಂಗ್. ಈತ ಸಂಚಾರಿ ನಿಯಮ ಉಲ್ಲಂಘಿಸೋದ್ರಲ್ಲಿ ಬೆಂಗಳೂರಿಗೆ ಫಸ್ಟ್ ಅಂತಾನೆ ಹೇಳಬಹುದು. ಈತನ ವಾಹನದ ಮೇಲಿರುವ ದಂಡದ ಮೊತ್ತ ನೀವು ಕೇಳಿದ್ರೆ ಫುಲ್ ಶಾಕ್ ಆಗ್ತೀರಾ. ಸಂಚಾರಿ ಪೊಲೀಸರ ಭಯ ಅಂತೂ ಇಲ್ವೇ ಇಲ್ಲ, ಹೆಲ್ಮೆಟ್ ಅಂತೂ ಧರಿಸೋದೇ ಇಲ್ಲ. ಇತ್ತ ಸಿಗ್ನಲ್ ಇದ್ರೂ ಕೂಡ ಈತನಿಗೆ ನೋ ಟೆನ್ಷನ್, ಒನ್ ವೇನಲ್ಲಿ ಜಾಲಿಯಾಗಿ ಡ್ರೈವ್ ಮಾಡ್ಕೊಂಡು ಹೋಗ್ತಾನೆ. ಸೊ ಹೀಗಾಗಿ ಇಷ್ಟೊಂದು ನಿಯಮ ಉಲ್ಲಂಘನೆ ಮಾಡಿರುವ ಈತನಿಗೆ ಬಿದ್ದಿರುವಂತಹ ದಂಡದ ಮೊತ್ತ ಕೇಳಿದ್ರೆ ನಿಜಕ್ಕೂ ಕೂಡ ಫುಲ್ ಶಾಕ್ ಆಗ್ತೀರಾ. ಈತ ಸಂಚಾರಿ ನಿಯಮ ಉಲ್ಲಂಘಿಸೋದ್ರಲ್ಲಿ ಬೆಂಗಳೂರಿಗೆ ನಂಬರ್ ಒನ್ ಅಂತಾನೆ ಹೇಳಬಹುದು. ಎಸ್, ಬರೋಬ್ಬರಿ ಮುನ್ನೂರಕ್ಕೂ ಹೆಚ್ಚು ಕೇಸ್ ಈ ವಾಹನ ಮೇಲಿದೆ. ಈತನ ವಾಹನದ ಮೇಲೆ ಮುನ್ನೂರಕ್ಕೂ ಹೆಚ್ಚು ಕೇಸ್ಗಳು ದಾಖಲಾಗಿವೆ. ಬರೋಬ್ಬರಿ ಮೂರು ಲಕ್ಷದ ಎರಡು ಸಾವಿರ ರೂಪಾಯಿ ದಂಡ ಇದೆ. ಬೆಂಗಳೂರಿನ ಸುಧಾಮ ನಗರ ನಿವಾಸಿ ವೆಂಕಟರಾಮನ್ರಿಂದ ನಿಯಮ ಉಲ್ಲಂಘನೆ ಮಾಡಲಾಗಿದೆ. ಸಾಲು ಸಾಲು ನಿಯಮಗಳನ್ನ ಈತ ಬ್ರೇಕ್ ಮಾಡಿದ್ದಾನೆ. ಸಂಚಾರಿ ನಿಯಮ ಉಲ್ಲಂಘಿಸಿ ಬರೋಬ್ಬರಿ ಮೂರು ಲಕ್ಷ ದಂಡವನ್ನ ವಿಧಿಸಿಕೊಂಡಿರುವ ವಾಹನ ಸವಾರ K A zero five K F seven nine six nine ನಂಬರಿನ active ಹೋಂಡಾ ಸ್ಕೂಟರ್ನಲ್ಲಿ ಸಾಲು ಸಾಲು ರೂಲ್ಸ್ಗಳನ್ನ ಬ್ರೇಕ್ ಮಾಡಿದ್ದಾನೆ ಈತ. ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಸಂಚಾರಿ ನಿಯಮ ಉಲ್ಲಂಘನೆ ಮಾಡಿರೋದು ಅಂದ್ರೆ ಈತನೇ ಅಂತಾನೆ ಹೇಳಬಹುದು. ಬೆಂಗಳೂರಿಗೆ ನಂಬರ್ ಒನ್ ಅಂತ ಹೇಳಲಾಗ್ತಾ ಇದೆ. ಎಸ್ ಆರ್ ನಗರ, ವಿಲ್ಸನ್ ಗಾರ್ಡನ್ ಕಡೆ ಸಂಚಾರಿ ನಿಯಮ ಪಾಲಿಸದೆ ಈತ ಓಡಾಡಿದ್ದಾನೆ. ಸದ್ಯ ವೆಂಕಟರಾಮನ್ ಮನೆಗೆ ತೆರಳಿ ದಂಡ ಕಟ್ಟಿಸೋದಕ್ಕೆ ಸಂಚಾರಿ ಪೊಲೀಸರು ಕೂಡ ಮುಂದಾಗಿದ್ದಾರೆ. ಎಸ್, ಹೋದ ಕಡೆಯಲ್ಲೆಲ್ಲ ಹೆಲ್ಮೆಟ್ ಧರಿಸೋದಿಲ್ಲ, ಸಿಗ್ನಲ್ ಇದ್ರೂ ಕೂಡ ಹಾಗೆ ಹೋಗ್ತಾ ಇರ್ತಾನೆ, ಒನ್ ವೇನಲ್ಲಿ ಡ್ರೈವ್ ಮಾಡ್ಕೊಂಡು ಹೋಗ್ತಾನೆ. ಹೀಗೆ ಸಾಲು ಸಾಲು ರೂಲ್ಸ್ ಬ್ರೇಕ್ ಮಾಡಿ ಬರೋಬ್ಬರಿ ಮೂರು ಲಕ್ಷ ರೂಪಾಯಿ ದಂಡವನ್ನ ವಿಧಿಸಿಕೊಂಡಿದ್ದಾನೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಒಂದಲ್ಲ ಎರಡಲ್ಲ ಮೂರು ಲಕ್ಷ ದಂಡ ಅಂದ್ರೆ ಈತ ಎಷ್ಟು ವರ್ಷದಿಂದ ಹಾಗಾದ್ರೆ ಆ ಸಂಚಾರಿ ನಿಯಮವನ್ನ ಉಲ್ಲಂಘಿಸ್ತಾ ಇದ್ದಾನೆ? ಈತ ಮೂಲತಃ ಯಾವ ಊರಿನವನು? ಬೆಂಗಳೂರಿನಲ್ಲೇ ವಾಸ ಮಾಡ್ತಿರೋದಾದ್ರೆ ಮೂಲತಃ ಬೆಂಗಳೂರಿನವನೇ ಅಥವಾ ಏನ್ ಹೇಳ್ತಾನೆ ಈ ಮೂರು ಲಕ್ಷದ ದಂಡದ ಕುರಿತು? ನಾವು ಕೂಡ ಫೋಟೋದಲ್ಲಿ ನೋಡ್ತಾ ಇದ್ದೀವಿ, ಒಂದು ಸ್ಥಳದಲ್ಲೂ ಕೂಡ ಹೆಲ್ಮೆಟ್ ಧರಿಸಿಲ್ಲ, ಮತ್ತೊಂದು ಮಗದೊಂದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ.
ಮತ್ತು ಖಂಡಿತವಾಗ್ಲೂ ಏನು ಬೆಂಗಳೂರಿನಲ್ಲಿ ಈಗಾಗಲೇ ಸಂಚಾರಿ ಪೊಲೀಸರು ಸಂಚಾರ ನಿಯಮಗಳನ್ನ ಉಲ್ಲಂಘನೆ ಮಾಡಬೇಡಿ, ಎಲ್ಲರೂ ಪಾಲನೆ ಮಾಡಿ, ಇಲ್ಲದಿದ್ರೆ ನಿಮ್ಮ ಮನೆಗೆ ದಂಡ ಬರುತ್ತೆ, ಫೈನ್ ಬೀಳುತ್ತೆ. ಹಾಗೇನೆ ಕ್ಯಾಮ್ರಾಗಳು ಕೂಡ ಅನೇಕ ವಾಹನ ಚಾಲಕರು ಹೆಲ್ಮೆಟ್ ಧರಿಸೋದಾಗಿರ್ಬಹುದು ಅಥವಾ ಟ್ರಿಪಲ್ ರೈಡಿಂಗ್ ಆಗಿರ್ಬಹುದು, ಸಿಗ್ನಲ್ ಜಂಪ್ ಮಾಡಿ ಹೋಗೋರ್ನ ಕ್ಯಾಪ್ಚರ್ ಮಾಡಿ ಆ ಫೋಟೋ ಕಳಿಸುವಂತ ಕೆಲಸವನ್ನು ಕೂಡ ಮಾಡುತ್ತೆ. ಅದೇ ರೀತಿ ಸಂಚಾರಿ ಪೊಲೀಸರು ಕೂಡ ಎಲ್ಲೆಲ್ಲಿ ನಿಂತ್ಕೊಂಡಿರ್ತಾರಲ್ಲ ಆಯಾ ಸ್ಥಳಗಳಲ್ಲಿ ಅವ್ರನ್ನ ಕೆಲಸಕ್ಕೆ ನಿಯೋಜನೆ ಮಾಡಲಾಗಿರುತ್ತೆ. ಆ ಕ್ಷ ಆ ಸ್ಥಳದಿಂದಲೂ ಕೂಡ ಫೋಟೋಗಳನ್ನ ಕ್ಲಿಕ್ ಮಾಡಿ ನೋ ಪಾರ್ಕಿಂಗ್ ಆಗಿರ್ಬೋದು, ಈ ರೀತಿಯಾದಂತಹ ನಿಯಮ ಉಲ್ಲಂಘನೆ ಮಾಡೋರ ಫೋಟೋ ಕ್ಲಿಕ್ ಮಾಡಿ ಆ ಫೈನ್ ಅನ್ನು ಹಾಕುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಆದ್ರೆ ಇಲ್ಲೊಬ್ಬ ಆಸಾಮಿ ಸದ್ಯ ವೆಂಕಟರಾಮನ್ ಏನಿದ್ದಾನೆ, ಈತ ಮುನ್ನೂರಕ್ಕೂ ಹೆಚ್ಚು ಆ ಸಂಚಾರ ನಿಯಮಗಳನ್ನ ಉಲ್ಲಂಘನೆ ಮಾಡಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಹೆಲ್ಮೆಟ್ ಧರಿಸದೆ ಓಡಾಡಿರೋದಾಗಿರ್ಬೋದು, ಮೊಬೈಲ್ ನಲ್ಲಿ ಮಾತಾಡ್ಕೊಂಡು ಆ ಬೈಕ್ ಅನ್ನ ಓಡಿಸ್ ಓಡಿಸಿರೋದಾಗಿರ್ಬೋದು, ಮತ್ತು ಮತ್ತೊಂದು ಕಡೆ ಬೇಕಾಬಿಟ್ಟಿ ಪಾರ್ಕಿಂಗ್ ಮಾಡೋದಾಗಿರ್ಬೋದು. ಈ ರೀತಿಯಾಗಿ ಮುನ್ನೂರಕ್ಕೂ ಹೆಚ್ಚು ಪ್ರಕರಣಗಳು ಕೂಡ ಕಂಡು ಬಂದಿರುವಂತದ್ದು. ಇನ್ನು ಎಸ್ ಆರ್ ನಗರ, ವಿಲ್ಸನ್ ಗಾರ್ಡನ್ ಕಡೆ ಹೆಚ್ಚಾಗಿ ಈತ ಓಡಾಡಿದ್ದಾನೆ. ಇನ್ನು ಈತನ ಮೇಲೆ ಮೂರು ಲಕ್ಷಕ್ಕೂ ಅಧಿಕ ದಂಡವನ್ನ ಈಗ ವಿಧಿಸಲಾಗಿರುವಂತದ್ದು. ಮೂರು ಲಕ್ಷದ ಎರಡು ಸಾವಿರ ರೂಪಾಯಿ ಈತನ ಮೇಲೆ ದಂಡ ಇದೆ. ಸಿಗ್ನಲ್ ಇಲ್ಲದೆ ಹೋದ್ರು ಇದ್ದೇ ಇದ್ರು ನೋ ಅದು ಅದ್ರ ಬಗ್ಗೆ ಈತ ತಲೆನೇ ಕೆಡಿಸ್ಕೊಂಡಿಲ್ಲ, ಬೇಕಾಬಿಟ್ಟಿಯಾಗಿ ವಾಹನ ಚಾಲನೆ ಮಾಡಿರುವಂತದ್ದು. ಇಷ್ಟಾದ್ರೂ ಕೂಡ ಕೆಲ ತಿಂಗಳ ಹಿಂದೆ ಫಿಫ್ಟಿ ಪರ್ಸೆಂಟ್ ದಂಡ ಪಾವತಿ ಮಾಡೋದಕ್ಕೂ ಕೂಡ ಅವಕಾಶವನ್ನು ಕೊಡಲಾಗಿತ್ತು. ಆವಾಗ್ಲೂ ಕೂಡ ಈತ ದಂಡವನ್ನ ಪಾವತಿ ಮಾಡಿಲ್ಲ. ಇನ್ನು ಮೊನ್ನೆ ಮೊನ್ನೆ ತಾನೇ ಸಂಚಾರ ವಿಭಾಗದ ಜಂಟಿ ಪೊಲೀಸ್ ಆಯುಕ್ತರಾದಂತಹ ಅನುಚೇತ್ ಅವರು ಕೂಡ ಸ್ಪಷ್ಟವಾದ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ನಿಮ್ಮ ಮನೆಗೆ ವಾರೆಂಟ್ ಬರುತ್ತೆ, ಐವತ್ತು ಸಾವಿರ ರೂಪಾಯಿಗೂ ಅಧಿಕ ದಂಡ ಇದ್ದ ಏನಾದ್ರೂ ಇತ್ತು ಅಂತಂದ್ರೆ ನಿಮ್ಮ ಮನೆಗೆ ಬಂದು ದಂಡ ಕಟ್ಟಿಸಿಕೊಳ್ಳುವಂತಹ ಕೆಲಸವನ್ನು ಕೂಡ ನಾವು ಸಂಚಾರಿ ಪೊಲೀಸರು ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ರು. ಯಾಕಂತಂದ್ರೆ ಸಂಚಾರ ನಿಯಮಗಳನ್ನ ಎಲ್ಲರೂ ಪಾಲನೆ ಮಾಡಿ, ಇಲ್ಲದಿದ್ರೆ ಆ ದಂಡ ಇದ್ರೂ ಕೂಡ ಕೆಲವೊಬ್ರು ಆ ಪೊಲೀಸರೇನು ಮನೆಗೆ ಬಂದು ಕರ್ಕೊಂಡು ಹೋಗೋದಿಲ್ಲ, ಅರೆಸ್ಟ್ ಆಗೋದಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಬೇಕಾಬಿಟ್ಟಿಯಾಗಿ ವರ್ತನೆ ಮಾಡ್ತಾ ಇದ್ರು. ಅದೆಲ್ಲವನ್ನ ತಪ್ಪಿಸೋದಕ್ಕೆ ಮನೆಗೆ ಬಂದು ದಂಡ ಕಟ್ಟಿಸಿಕೊಳ್ಳುವಂತಹ ಕೆಲಸವನ್ನ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಅದಾದ ಕೆಲವೇ ದಿನಗಳಲ್ಲಿ ಈ ರೀತಿಯಾದಂತಹ ಪ್ರಕರಣ ಪತ್ತೆಯಾಗಿರುವಂತದ್ದು ನಿಜಕ್ಕೂ ಸೋಜಿಗ ಸರಿ. ಯಾಕಂತಂದ್ರೆ ಮೂರು ಲಕ್ಷಕ್ಕೂ ಅಧಿಕ ದಂಡ, ಈ ವಾಹನವನ್ನ ಮಾರಿದ್ರೆ ಕನಿಷ್ಠ ಪಕ್ಷ ಒಂದು ಇಪ್ಪತ್ತೈದರಿಂದ ಮೂವತ್ ಸಾವಿರ ರೂಪಾಯಿಗೆ ಸೇಲ್ ಆಗ್ಬೋದು. ಇಂತಹ ವಾಹನದ ಮೇಲೆ ಮೂರು ಲಕ್ಷಕ್ಕೂ ಅಧಿಕ ದಂಡ ಇರುವಂತದ್ದು ನಿಜಕ್ಕೂ ಕೂಡ ಈತನಿಗೆ ಗೊತ್ತು ಗೊತ್ತಿಲ್ದೇನೆ ಅಂತಂದ್ರೆ ಆ ಒಂದು ಎರಡು ಬಾರಿ ಗೊತ್ತಿಲ್ದೇನೆ ಮಾಡೋಕ್ ಸಾಧ್ಯ. ಆದ್ರೆ ಗೊತ್ತಿದ್ದು ಕೂಡ ಈತ ಸಂಚಾರ ನಿಯಮಗಳನ್ನ ಉಲ್ಲಂಘನೆ ಮಾಡೋದು ಇಲ್ಲಿ ಸ್ಪಷ್ಟವಾಗ್ತಾ ಇರುವಂತದ್ದು. ಹೀಗಾಗಿ ಈ ವಾಹನ ಸವಾರರ ಹುಡುಕಾಟದ ಈತ ಏನಿದ್ದಾನೆ ವೆಂಕಟರಮಣ ಎಂಬಾತ, ಈತನ ಮನೆಗೆ ಹೋಗಿ ದಂಡ ಕಟ್ಟಿಸಿಕೊಳ್ಳುವಂತಹ ಕೆಲಸವನ್ನು ಖಂಡಿತವಾಗಲೂ ಸಂಚಾರಿ ಪೊಲೀಸರು ಮಾಡೇ ಮಾಡ್ತಾರೆ. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ನೋಡೋದಾದ್ರೆ ಅನೇಕ ಮಂದಿ ಇದೇ ರೀತಿಯಾಗಿ ಸಂಚಾರ ನಿಯಮಗಳನ್ನ ಅಂತಂದ್ರೆ ವೀಲಿಂಗ್ ಮಾಡೋದಾಗಿರ್ಬೋದು, ಮತ್ತೊಂದು ಕಡೆ ಹೆಲ್ಮೆಟ್ ಧರಿಸದೆ ಓಡಾಡೋದಾಗಿರ್ಬೋದು, ಈ ರೀತಿಯಾದಂತಹ ಸಿಗ್ನಲ್ ಜಂಪ್ ಮಾಡೋದಾಗಿರ್ಬೋದು, ಕೆಲವೊಂದು ಸಂಚಾರ ನಿಯಮಗಳು ಏನಿದೆ ಅವನ್ನೆಲ್ಲ ಉಲ್ಲಂಘನೆ ಮಾಡಿ ಓಡಾಡೋರ್ನ ನಾವು ನೋಡ್ತಾನೆ ಇರ್ತೀವಿ. ಅದನ್ನ ಹೊರತುಪಡಿಸಿನೂ ಕೂಡ ಕೆಲವೊಬ್ರು ಫೈನ್ ಅನ್ನ ಕಟ್ಟಿದ ನಂತರ ನಾವು ಸರಿಯಾಗಿ ಇರ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ವಾಹನ ಸವಾರರು ಓಡಾಡ್ತಾ ಇರ್ತಾರೆ. ಆದ್ರೆ ಮೂರು ಲಕ್ಷ ದಂಡ ಇದ್ರೂ ಕೂಡ ಮತ್ತೆ ಈತ ನಿಯಮಗಳನ್ನ ಉಲ್ಲಂಘನೆ ಮಾಡ್ತಾನೆ ಅಂತಂದ್ರೆ ನಿಜಕ್ಕೂ ಕೂಡ ಈತನಿಗೆ ಪೊಲೀಸರ ಭಯ ಇಲ್ವಾ ಅನ್ನೋ ಒಂದು ಅನುಮಾನಗಳು ಕೂಡ ಕಾಡುತ್ತೆ. ಹೀಗಾಗಿ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದ ಮೇರೆಗೆ, ಸೂಚನೆ ಮೇರೆಗೆ ಈತನನ್ನ ಆ ಈತನ ಮನೆಗೆ ತೆರಳಿ ದಂಡ ಕಟ್ಟಿಸಿಕೊಳ್ಳುವಂತಹ ಕೆಲಸವನ್ನು ಕೂಡ ಪೊಲೀಸರು ಮಾಡಬಹುದು.
Okay Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.